Bhumika T V ಹೊಸ ಹೊಸ ಅಂತ ಸಂಚಿಕೆಗಳನ್ನು, ಕಾರ್ಯಕ್ರಮಗಳನ್ನು ತರ್ತಾನೆ ಇರುತ್ತೆ. ಅದರಲ್ಲೂ ಕೂಡ ಮನೆ ಮುಟ್ಟುವಂಥ ಕಾರ್ಯಕ್ರಮ ಅಂದರೆ that is ನಮ್ಮ ಲಾಗರ್ ಲಹರಿ. ಆ್ಯಂಡ್ ಇವತ್ತು ನಾವು ಕರ್ಕೊಬಂದಿರುವಂಥ ನಟ ಬೇರೆ ಯಾರೂ ಅಲ್ಲ, ಸೊ ಅವ್ರ ಬಾಡಿ ಲ್ಯಾಂಗ್ವೇಜಲ್ಲೇ ಗೊತ್ತಾಗ್ಬಿಡುತ್ತೆ. ಒಂದು ಸತಿ ಹಿಂಗೆ ಅಂದ್ ಹಿಂಗೆ ಅಂದರೆ ಸಾಕು. That's one and only ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್. ಸೊ ವಿಷ್ಣು ದಾದಾ ಸರ್ಗೆ ನಾವು ಇವತ್ತು ಟ್ರಿಬ್ಯೂಟ್ನ ಕೊಡ್ತಾ ಇದ್ದೀವಿ.
ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಲೆ ತಗ್ಗಿಸಿ ಬಾಳಲ್ಲ.
ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು.
ಕಂಡಿನ ಕಂಡಿನ ಪ್ರೇಮದ ರಮಣಿ ದೊರೆಯ.
ಅಪರಿಚಿತ ವಾಹನವೊಂದು ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಮೂವರು ಗಾಯಗೊಂಡಿರುವ ಘಟನೆ chikkamagaluru ನಗರದ ಎನ್ಎಂಸಿ ಸರ್ಕಲ್ ಬಳಿ ನಡೆದಿದೆ. ಅಪಘಾತದ ಬಳಿಕ ಬೈಕಿಗೆ ಗುದ್ದಿದ ವಾಹನ ನಿಲ್ಲಿಸದೆ ಎಸ್ಕೇಪ್ ಆಗಿದೆ. ತಕ್ಷಣ ವಿಷಯ ತಿಳಿದ ಆಂಬ್ಯುಲೆನ್ಸ್ ಚಾಲಕರು ಗಾಯಾಳುಗಳನ್ನ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು, chikkamagaluru ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಹಿಟ್ ಅಂಡ್ ರನ್ ಆದ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಅಲ್ಲಿರುವ ಅಂಗಡಿಗಳ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸಿದ್ದಾರೆ.
ಭದ್ರಾ ಹುಲಿ ಮೀಸಲು ವ್ಯಾಪ್ತಿಯ ಅರಣ್ಯ ಒತ್ತುವರಿ ತೆರವು ಕಾರ್ಯಾಚರಣೆ. ಮಿಂಚಿನ ಕಾರ್ಯಾಚರಣೆ ನಡೆಸಿ ನಲವತ್ಮೂರು ಎಕರೆ ಅರಣ್ಯ ಒತ್ತುವರಿ ತೆರವು ಮಾಡಿದ ಅಧಿಕಾರಿಗಳು. chikkamagaluru ಜಿಲ್ಲೆಯ ಭದ್ರಾ ಅಭಯಾರಣ್ಯದ ಹುಲಿ ಮೀಸಲು ವ್ಯಾಪ್ತಿಯ ಮುತ್ತೋಡಿ ವಲಯದ ಕೆಸವಿನ ಮನೆ ಸರ್ವೆ ನಂಬರ್ ನಲವತ್ಮೂರರಲ್ಲಿ chikkamagaluru ನಗರದ ನರೇಂದ್ರ ಪೈ ಎಂಬುವವರಿಗೆ ಸೇರಿದ ಕೆಸವಿನ ಮನೆ ಹಕ್ಲು ತೋಟದಲ್ಲಿ ಅಭಯಾರಣ್ಯಕ್ಕೆ ಸೇರಿದ ನಲವತ್ಮೂರು ಎಕರೆ ಅರಣ್ಯ ಪ್ರದೇಶವನ್ನು ಒತ್ತುವರಿ ಮಾಡಲಾಗಿತ್ತು. ಈ ಕಾರ್ಯಾಚರಣೆಯನ್ನು chikkamagaluru ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಯಶ್ಪಾಲ್ ಕ್ಷೀರಸಾಗರ್ ಮಾರ್ಗದರ್ಶನದಲ್ಲಿ ಭದ್ರಾ ಹುಲಿ ಮೀಸಲು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪುಲ್ಕಿತ್ ಮೀನಾ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಶಿವರಾತ್ರೀಶ್ವರ ಸ್ವಾಮಿ ನೇತೃತ್ವದಲ್ಲಿ ಅರಣ್ಯ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿಗಳಾದ ಜಗದೀಶ್ ಮೇಧಾ, ಗೌರವ್, ಸುಧಾಕರ್ ಸೇರಿದಂತೆ ನೂರಾರು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ chikkamagaluru ಜಿಲ್ಲಾ ವ್ಯಾಪ್ತಿಯಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಇವರ ವತಿಯಿಂದ ಉಚಿತ ಯೋಗ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕಾರ್ಯದರ್ಶಿ ಶ್ರೀನಿವಾಸ್ ತಿಳಿಸಿದರು.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಈ ವರ್ಷ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಣೆ ಚಿಕ್ಕಮಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ S P Y S S ವತಿಯಿಂದ ಚಿಕ್ಕಮಗಳೂರಿನಲ್ಲಿ ಹಲವಾರು ಕಡೆಗಳಲ್ಲಿ ಹೊಸ ಯೋಗ ತರಗತಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಇಪ್ಪತ್ತು ಕಡೆ chikkamagaluru ನಗರದಲ್ಲಿ ಪ್ರತಿದಿನ ಯೋಗ ತರಗತಿ ನಡೀತಾ ಇದೆ. ಹಾಗೂ chikkamagaluru ನಗರ ಅಲ್ಲದೆ ಕಡೂರು, ಲಿಂಗದಹಳ್ಳಿ ಹಾಗೂ ಶೃಂಗೇರಿಯಲ್ಲಿಯೂ ಸಹ ನಮ್ಮ ಸಂಸ್ಥೆಯ ವತಿಯಿಂದ ಯೋಗ ತರಗತಿಗಳು ನಡೀತಾ ಇದ್ದಾವೆ. ಈ ಯೋಗ ದಿನಾಚರಣೆ ಅಂಗವಾಗಿ ಆ ಮೂರು ಕಡೆ ತಾಲೂಕುಗಳಲ್ಲಿಯೂ ಸಹ ಹೊಸ ಯೋಗ ತರಗತಿಗಳನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ ಐದರಿಂದ ಜೂನ್ ಇಪ್ಪತ್ತರವರೆಗೆ ಒಟ್ಟು ಹದಿನೈದು ದಿನಗಳ ಕಾಲ ಜಿಲ್ಲೆಯ ಇಪ್ಪತ್ಮೂರು ಸ್ಥಳಗಳಲ್ಲಿ ಈ ಉಚಿತ ಯೋಗ ತರಬೇತಿ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗಿದ್ದು, chikkamagaluru, ಕಡೂರು, ಶೃಂಗೇರಿ, ಲಿಂಗದಹಳ್ಳಿ ಈ ನಾಲ್ಕು ನಗರಗಳ ವಿವಿಧೆಡೆ ತರಬೇತಿ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಘೋಷವಾಕ್ಯ yoga for one earth one health, ಅಂದರೆ ಒಂದು ಭೂಮಿ ಒಂದು ಆರೋಗ್ಯ ಅನ್ನೋ ಘೋಷವಾಕ್ಯದೊಂದಿಗೆ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಸುಮಾರು ನಮ್ಮ ಭೂಮಿ, ನಮ್ಮ ಪ್ರಪಂಚದಲ್ಲಿ ನೂರ ತೊಂಬತ್ತೈದು ಒಟ್ಟು ದೇಶಗಳಿವೆ. ಅದರಲ್ಲಿ ನೂರ ತೊಂಬತ್ತೆರಡು ದೇಶಗಳಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇದರಲ್ಲಿಯೂ ನಿಜವಾಗಿಯೂ ಹೆಮ್ಮೆ ಪಡುವಂಥದ್ದಂದರೆ ನಲವತ್ತೇಳು ಮುಸ್ಲಿಂ ರಾಷ್ಟ್ರಗಳು ಸಹ ಈ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಯೋಗ ಪ್ರತಿಯೊಬ್ಬರಿಗೂ ಪುರಾತನ ಕಾಲದಿಂದಲೂ ನಮ್ಮ ಭಾರತ ದೇಶದಲ್ಲೇ ಮೂಲ ಯೋಗದ ಮೂಲ ನಮ್ಮ ಭಾರತ ದೇಶ. ಈ ಈ ಉದ್ದೇ ಮೂಲ ಉದ್ದೇಶದಿಂದ ಯೋಗವನ್ನು ಪ್ರಾರಂಭ ಮಾಡಿದ್ದು ನಮ್ಮ ಋಷಿಮುನಿಗಳಿಂದ ಪ್ರಾರಂಭಗೊಂಡು ಇಲ್ಲಿಯವರೆಗೂ ಪ್ರತಿಯೊಬ್ಬರಿಗೂ ಆರೋಗ್ಯವಂತ ಸಮಾಜವನ್ನು ಸೃಷ್ಟಿ ಮಾಡಬೇಕಂತ ಉದ್ದೇಶದಿಂದ ಈ ಯೋಗ ಪ್ರತಿಯೊಬ್ಬರಿಗೂ ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಮುಖ್ಯವಾಗಿ ಈ ಸಮಾಜದಲ್ಲಿ ಪ್ರತಿಯೊಬ್ಬರೂ ಆರೋಗ್ಯವಂತರಾಗಿರಬೇಕು, ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಹೊರ ರಾಜ್ಯಗಳಲ್ಲಿ ಈ ಎಂಟು ರಾಜ್ಯಗಳಲ್ಲಿಯೂ ಸಹ ನಮ್ಮ ಯೋಗದ ತರಗತಿಗಳು ನಡೀತಾ ಇದ್ದಾವೆ ನಮ್ಮ ಸಂಸ್ಥೆಯ ವತಿಯಿಂದ. ಹಾಗೂ ಹೊರ ದೇಶಗಳಲ್ಲಿ ಸುಮಾರು ಏಳು ರಾಷ್ಟ್ರಗಳಲ್ಲಿಯೂ ಸಹ ನಮ್ಮ ಸಂಸ್ಥೆಯ ವತಿಯಿಂದ ಯೋಗ ತರಗತಿಗಳು ಪ್ರತಿನಿತ್ಯ ನಡೀತಾ ಇದ್ದಾವೆ. ನಾವು ಸಂಪೂರ್ಣವಾಗಿ ಈ ಯೋಗವನ್ನು ಉಚಿತವಾಗಿ ನಾವು ಎಲ್ಲರಿಗೂ ಆ ತರಗತಿಯನ್ನು ನಡೆಸ್ತಾ ಅವರಿಗೆ ಎಲ್ಲವನ್ನ ಯೋಗವನ್ನು ಪರಿಚಯ ಮಾಡ್ತಾ ಇದ್ದೇವೆ. ಯಾವುದೇ ಶುಲ್ಕವಿಲ್ಲದೆ ಪ್ರತಿದಿನ ಸಾವಿರಾರು ಜನಗಳಿಗೆ ಪ್ರತಿದಿನ ನಾವು ಯೋಗವನ್ನ ಪರಿಚಯ ಮಾಡ್ತಾ ಇದ್ದೇವೆ. ಈ ಪ್ರಾಣಾಯಾಮ, ಧ್ಯಾನ ಅನ್ನುವ ಈ ಯೋಗದಲ್ಲಿರುವಂಥ ಎಲ್ಲವ ವಿದ್ಯೆಯನ್ನ ನಾವು ಪ್ರತಿಯೊಬ್ಬ ಸಮಾಜ ಸಮಾಜಕ್ಕೆ ಎಲ್ಲರಿಗೂ ತಲುಪಬೇಕು. ಕನಿಷ್ಠ ಕೊನೆಯ ವ್ಯಕ್ತಿ, ಸಮಾಜದಲ್ಲಿರುವಂಥ ವ್ಯಕ್ತಿಗೂ ಸಹ ಈ ಯೋಗ ವಿದ್ಯೆ ತಿಳಿಬೇಕು. ಆ ಯೋಗ ವಿದ್ಯೆ ತಿಳಿದ ತಿಳಿದರೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ನಮ್ಮ ಮಾನಸಿಕವಾಗಿ ನಾವು ದೃಢವಾಗ್ಬೋದು. ಈ ಸಮಾಜದಲ್ಲಿ ನಡೆಯುತ್ತಿರುವ ವಿಪ್ಲವತೆಗಳು ಏನು, ಅನಾಚಾರಗಳು, ಅತ್ಯಾಚಾರಗಳು ಇವೆಲ್ಲ ನಡೀತಾ ಇದ್ದಾವೆ. ಇವಕ್ಕೆ ಮೂಲ ಕಾರಣ ಸಂಸ್ಕಾರವಿಲ್ಲದ ಬದುಕಿಗೆ. ಈ ಸಂಸ್ಕಾರ ಮೊದಲು ನಾವು ಈ ಸಮಾಜಕ್ಕೆ ಸಂಸ್ಕಾರವನ್ನ ಕಲಿಸಿದರೆ ಈ ಎಲ್ಲ ವಿಪ್ಲವತೆಗಳಿಂದ ಹೊರಬರಬಹುದು. ಈ ಉದ್ದೇಶದಿಂದ ನಮ್ಮ ಸಂಸ್ಥೆಯು ಪ್ರತಿಯೊಬ್ಬರಿಗೂ ನಾವು ವಿತ ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ಆಗ ಆಹಾರ ಶಾಸ್ತ್ರದಲ್ಲಿ ಆಹಾರ ಇರ್ಬೋದು, ನೀರು ಹೇಗೆ ಕುಡಿಯುವುದು, ನೀರಿನ ಶಾಸ್ತ್ರ ಹಾಗೂ ಪ್ರಾಣಾಯಾಮ, ಧ್ಯಾನ ಮುಖಾಂತರ ಪ್ರತಿಯೊಬ್ಬರು ಆರೋಗ್ಯವಂತರಾಗಿರ್ಬೋದು. ಯಾವುದೇ ಸಮಸ್ಯೆಗಳು ನಮಗೆ ಯಾವುದೇ ಈಗಿನ ಹೇಗೆ ಈ ಪ್ರಚಲಿತವಾಗಿ ಸಮಸ್ಯೆಗಳಾದಂಥ ರಕ್ತದೊತ್ತಡ, ಮಧುಮೇಹ ಹಾಗೂ ಎಲ್ಲ ನೋವುಗಳಲ್ಲಿ ಇರುವ ನೋವುಗಳನ್ನು ಕಾಣಿಸ್ಕೊಳ್ತಾ ಇರುವಂಥ ಈ ಸಮಾಜದಲ್ಲಿ ಈ ಎಲ್ಲರಿಗೂ ನಾವು ಇವಕ್ಕೆ ಈ ಯೋಗದ ಮೂಲಕ ಚಿಕಿತ್ಸೆ ಕೊಡಬೇ ಕೊಡಬಹುದು ಅನ್ನುವುದರಿಂದ ನಾವು ಎಲ್ಲರಿಗೂ ನಾವು ಉಚಿತವಾಗಿ ನಮ್ಮ ಸಂಸ್ಥೆಯಾದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ನಾವು ಈ ಯೋಗ ವಿದ್ಯೆಯನ್ನ, ಯೋಗವನ್ನ ಎಲ್ಲರಿಗೂ ತಿಳಿಸ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಶಾರದಾ, ಸೋಮಣ್ಣ, ಅವಿನಾಶ್, ಲಕ್ಷ್ಮಿ ಉಪಸ್ಥಿತರಿದ್ದರು. ತರೀಕೆರೆ ತಾಲೂಕು ಲಕ್ಕವಳ್ಳಿ ಠಾಣೆಯ ಉಪ ನಿರೀಕ್ಷಕರ ಮೇಲೆ ಸುಳ್ಳು ಆರೋಪ ಮಾಡಿರುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರಿಗೆ ಮನವಿ ಸಲ್ಲಿಸಲಾಯಿತು. ತಾಲೂಕು ಪ್ರಧಾನ ಸಂಚಾಲಕರಾದ ರಾಮಚಂದ್ರ ಅವರು ಮಾತನಾಡಿ, ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಎಂದು ಹೇಳಿಕೊಂಡು ಹೊನ್ನಪ್ಪ ಹಾಗೂ ಆನಂದ್ ಎಂಬುವವರು ನಿನ್ನೆ chikkamagaluru ಜಿಲ್ಲಾ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಲಕ್ಕವಳ್ಳಿ ಇನ್ಸ್ಪೆಕ್ಟರ್ ವಿಶ್ವನಾಥ್ ಅವರ ಬಗ್ಗೆ ಸುಳ್ಳು ಆರೋಪ ಮಾಡಿ ಪತ್ರಿಕಾಗೋಷ್ಠಿ ಮಾಡಿರುವುದನ್ನು ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಎಂದು ಹೇಳಿದರು.
ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಕ್ಕೂಟಗಳ ಇವತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳ ಭೇಟಿಗೆ ಬಂದಿದ್ವಿ. ವಿಷಯ ಏನಂತಂದರೆ, ಏನು ತರೀಕೆರೆ ತಾಲೂಕು ಲಕ್ಕೋಳಿ ಹೋಬಳಿಯ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ರವರ ಮೇಲೆ ಏನು ಬಹುಜನ ದಲಿತ ಸಂಘರ್ಷ ಸಮಿತಿ ಹೆಸರಲ್ಲಿ ಹೊನ್ನಪ್ಪ ಮತ್ತು ಆನಂದ್ರವರು ಏನು ಸುಳ್ಳು ಆರೋಪಗಳನ್ನ ಹೊರಿಸಿ ದೂರು ಕೊಟ್ಟಿದ್ದಾರೆ. ಅದ್ರ ದೂರು ಶುದ್ಧ ಸುಳ್ಳು ಮತ್ತು ಅದೆಲ್ಲ ಆರೋಪಗಳು ಅವರು ವೈಯಕ್ತಿಕವಾಗಿ ಆರೋಪ ಮಾಡಿದ್ದಾರೆ. ನಮ್ಮ ಏನು ಲಕ್ಕೋಳಿ ಹೋಬಳಿ ವ್ಯಾಪ್ತಿಯಲ್ಲಿ ಯಾವುದೇ ಮಳ್ಳ ದಂಧೆ ಆಗಲಿ ಮತ್ತೊಂದು ಇಲ್ಲಿಗಲ್ ಆಕ್ಟಿವಿಟೀಸು ಆಕ್ಟಿವಿಟೀಸ್ಗಳು ಯಾವತ್ತೂ ಕೂಡ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ಅವ್ರ ಬಂದಾಗಿನಿಂದ ಯಾವುದೇ ಕೂಡ ಘಟನೆಗಳು ನಡೆದಿಲ್ಲ. ಆರೋಪಗಳು ಇವತ್ತು ಸುಳ್ಳಾಗಿರೋದ್ರಿಂದ ಇಷ್ಟೆಲ್ಲ ದಲಿತ ಸಂಘಟನೆಯ ಒಕ್ಕೂಟ ಬಂದು ಇವತ್ತು ಏನು ಎಸ್ ಪಿ ಸಾಹೇಬರಿಗೆ ಮನವಿ ಕೊಟ್ಟು ಇದು ಸುಳ್ಳು ಆರೋಪ ಮಾಡಿದ್ದಾರೆ, ಯಾವುದೇ ಕ್ರಮ ಆಗಬಾರ್ದು ಅಂತ ಹೇಳಿ ಬಂದಿದ್ವಿ. ಮತ್ತು ಏನು ಹೊನ್ನಪ್ಪನವರು ಏನು ದುಡ್ಡು ಕೊಟ್ಟು ದುಡ್ಡು ಇಸ್ಕೊಂಡಿದ್ದಾರೆ, ಅದೇ ದುಡ್ಡು ಇಸ್ಕೊಂಡಿರೋ ಆರೋಪ ಹೊರಿಸಿದ್ದಾರೆ. ಅದೇ ವ್ಯಕ್ತಿ ನಮ್ಮ ನಮ್ಮ ಸ್ನೇಹಿತರು ಕಾಂಗ್ರೆಸ್ ಎಸ್ ಎಸ್ ಎಲ್ನ ಅಧ್ಯಕ್ಷರು ಗೌರೀಶ್ ಗೌರೀಶಣ್ಣರು ಕೂಡ ನಮ್ಮ ಜೊತೆನೆ ಬಂದು ಇದೆಲ್ಲ ಶುದ್ಧ ಸುಳ್ಳು, ಇದು ಆರೋಪ ಮಾಡಿರೋದು ಹೊನ್ನಪ್ಪರು ವೈಯಕ್ತಿಕವಾಗಿ ಮಾಡ್ತಾ ಇರೋದು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಎಸ್ ಪಿ ಅವರಿಗೆ ಮಾಡಿದ್ವಿ. ಯಾರು ನಮ್ಮ ಇವರು ಅಧಿಕಾರಿ ಇನ್ನ ತೆರಿಗೆ ತಾಲೂಕಿಗೆ ಯಾರು ಕೂಡ ಶುದ್ಧ.
ಮುಖಂಡರಾದ ಗೌರಿ ಅವರು ಮಾತ್ರ ಬಡವರು ದೋಷಿಕವಾಗಿ ಸಾಧಿದ್ದು ಅವರ ಸಾರ್ವಜನಿಕರಿಂದ ಯಾವ ದೂರು ಬಂದಿಲ್ಲ ಸಹ ಕೆರಿಗೆಗಳು ಆದ್ದರಿಂದ ಕ್ರಮ.
ಯಾವ ನಾವು ಒಂದು ಕಾಪಿ ಕೊಟ್ಟಿಲ್ಲ. ನಾನು ಸುಳ್ಳು ಆಪಾದನೆ ಹೊರಿಸಿದ್ದಾರೆ ಅವರಿಗೆ. ಒನ್ನ ಹೊನ್ನಪ್ಪರಿಗೆ ಸುಳ್ಳು ಆಪಾದನೆ ಹೊರಿಸಿದ್ದಾರೆ. ವೈಯಕ್ತಿಕ ಇದ್ರೆ ಮನೆ ಇಟ್ಕೊಳ್ಳಿ. ಸುಳ್ಳು ಆಪಾದನೆ ಹೊರಿಸಿದ್ರೆ ಪ್ರಾಮಾಣಿಕ ವ್ಯಕ್ತಿ ಅವರು ವಿಶ್ವನಾಥ್ ಅವರು ಬ- ದಲಿತ ಮತ್ತೆ ಬ- ಮ- ಬ- ಬ- ಬಡವರ ಪರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ವಿಶ್ವನಾಥ್ ಅವರಿಗೆ. ಅಂಥದ್ದು ಯಾವುದೇ ಪ್ರಾಮಾಣಿಕ ವ್ಯಕ್ತಿ ಸಿಗೋದಿಲ್ಲ. ಲಕ್ಕೋಳಿ ಪೊಲೀಸ್ ಸ್ಟೇಷನ್ ಆಗಲಿ, ತರೀಕೆರೆ ತಾಲೂಕಾಗಲಿ, ಒಳ್ಳೆಯರಿಗೆ ಕಾಲ ಕೊಡ ಕೊಡ್ರಿ. ಅವ್ರ ವೈಯಕ್ತಿಕ ಕಾಲಿದ್ರೆ ನಿಮ್ಮ ಮನೆ ಇಟ್ಕೊಳ್ರಿ. ಇಂಥವೆಲ್ಲದ ದಲಿತ ಸಂಘ ಸಂಘ ಎಂದು ಜಿಲ್ಲೆ ಅಧ್ಯಕ್ಷರು ನಾವು ಅವರು ಇವರು ಅಂತ ಹೇಳಿ ಸುಳ್ಳು ಆಪಾದನೆ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಒಳ್ಳೇದು ಎಸ್ ಪಿ ಸಾಹೇಬರಾಗಲಿ ಯಾರಾಗಲಿ ಸೂಕ್ತ ಕ್ರಮ ತಗೊಂಡು ಕೊಡಬೇಕೆಂದು ತಮ್ಮಲ್ಲಿ ಕೇಳುತ್ತೇವೆ.
ಮಾದಿಗ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಸುನಿಲ್ ರವರು ಮಾತನಾಡಿ, ಒಂದು ವೇಳೆ ಇವರ ಮೇಲೆ ಕ್ರಮವಾಗಿದ್ದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಉಗ್ರವಾದ ಚಳುವಳಿ ಮಾಡಲಾಗುತ್ತದೆ ಎಂದು ಹೇಳಿದರು.
ಏನು ಹೊನ್ನಪ್ಪ ಅವರು ನಿನ್ನೆ ವಿಶ್ವನಾಥ್ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ಮತ್ತು ಎಸ್ ಸಿ ಎಸ್ ಟಿ cell ಅಧ್ಯಕ್ಷರ ಮೇಲೆ ಲಂಚ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಮಾಡಿದ್ದಾರೆ. ಇಲ್ಲಿ ಮರಳು ದಂಧೆ ಪ್ರಾರಂಭ ಮಾಡ್ತಾ ಇದ್ದಾರೆ, ಇಲ್ಲಿಗೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವಾಗಿ ಹೊನ್ನಪ್ಪ ಅವರು ಹೇಳಿದ್ದಾರೆ. ಅದು ಸತ್ಯಕ್ಕೆ ತುಂಬ ದೂರ. ಯಾಕೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಇವತ್ತು ಬಹುಮುಖ್ಯವಾಗಿ ದಲಿತ ಸಂಘಟನೆಗಳಿಗೆ, ದಲಿತರಿಗೆ ಬಹಳ ಹತ್ರವಾಗಿ ನಮಗೆ ಸಹಕಾರ ನೀಡ್ತಾ ಇದ್ದಾರೆ ಪ್ರತಿಯೊಂದು ವಿಚಾರದಲ್ಲಿ. ಪೊಲೀಸ್ ಇಲಾಖೆ ಇವತ್ತೇನಾದ್ರೂ ಏನಾದ್ರೂ ದಲಿತರ ಮೇಲೆ ದೌರ್ಜನ್ಯ ಆಗಿದ್ರೆ, ಅಕ್ರಮವಾಗಿ ದಲಿತ ಜಾಗಕ್ಕೆ ಪ್ರವೇಶ ಮಾಡಿದ್ರೆ ಅಟ್ರಾಸಿಟಿ ಮಾಡ್ಸೋಣ, ಏನೋ ಒಂದು ಆಕ್ಟ್ ಇದೆ, ಒಂದ್ ಮಾಡೋಣ. ಏನೋ ಇಲ್ದಲೆ ಹೊನ್ನಪ್ಪ ಅವರು ಎಲ್ಲ ವಿಚಾರಕ್ಕೂ ಹೋಗೋದು, ಸಬ್ ಇನ್ಸ್ಪೆಕ್ಟರ್ಗೆ ಆ ಒತ್ತಡ ಕೊಡೋದು, ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅನ್ನೋದು, ದೌರ್ಜನ್ಯ ಮಾಡೋದು, ಇವೆಲ್ಲ ಪೊಲೀಸ್ ಇಲಾಖೆಗೆ ದಲಿತ ಸಂಘಟನೆ ಅಂತ ಹೆಸರು ಹೇಳ್ಕೊಂಡು ಹೊನ್ನಪ್ಪರೇ ಮಾಡ್ತಿರೋದು ಇದು ತಪ್ಪು. ಇದು ನಾನು ಸಹ ನಮ್ಮ ಸಂಘಟನೆಯನ್ನು ಸಹ ಇದು ಉಗ್ರವಾಗಿ ಖಂಡಿಸ್ತದೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ತಾಲೂಕು ಸಂಘಟನಾ ಸಂಚಾಲಕರಾದ ಮಧು, ದಲಿತ ಮುಖಂಡರಾದ ಪರಶುರಾಮ್, ವೆಂಕಟೇಶ್, ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಾದ ಸಂತೋಷ್, ಮರ್ಲೆ ಅಣ್ಣಯ್ಯ ಹಾಗೂ ಡಿಎಸ್ಎಸ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜೆ ಡಬಲ್ ಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ chikkamagaluru ನಗರದ ಉಂಡೆ ದಾಸರಹಳ್ಳಿಯಲ್ಲಿರುವ ಸೆಂಟ್ ಮೇರಿಸ್ ಐಎಸ್ಸಿ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯನ್ನ ಪಡೆಯುವ ಮೂಲಕ ಕಾಲೇಜು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದು, ಈ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ ಸಿಹಿ ಹಂಚುವ ಮೂಲಕ ಶಾಲೆಯ ಆಡಳಿತ ಮಂಡಳಿ ಗೌರವ ಸಮರ್ಪಿಸಿತು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಸಂಸ್ಥಾಪಕರಾದ ಜೆರಾಲ್ಡ್ ಲೋಬೋ ಅವರು, ಭಾರತದಾದ್ಯಂತ ಹನ್ನೆರಡು ಪಾಯಿಂಟ್ ಐದು ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಹದಿನೆಂಟು ಲಕ್ಷ ಎಂಬತ್ತೇಳು ಸಾವಿರ ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಅದರಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಾದ ತರುಣ್ ಮೂರ್ತಿ ಹಾಗೂ ಲಿಖಿತ್ ಪಿ ಗುಜ್ವಾರ ಅವರು ಕ್ರಮವಾಗಿ ಮೂರು ಸಾವಿರದ ನೂರ ಇಪ್ಪತ್ತೆಂಟು ಮತ್ತು ಮೂರು ಸಾವಿರದ ಇನ್ನೂರ ಮೂವತ್ತೊಂದನೇ ಶ್ರೇಣಿ ಪಡೆಯುವ ಮೂಲಕ ನಮ್ಮ ಜಿಲ್ಲೆಗೆ ಹಾಗೂ ನಮ್ಮ ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ ಎಂದರು.
Saint Mary's I S C college, Chikkamagaluru, Undedasahalli. ನಮ್ಮ ಶಾಲೆಯ ಎರಡು ವಿದ್ಯಾರ್ಥಿಗಳು ಜೆ ಇ ಅಡ್ವಾನ್ಸ್ಡ್ ಪರೀಕ್ಷೆಯಲ್ಲಿ ಟಾಪ್ ಫೈವ್ ರ್ಯಾಂಕ್ಸ್ಗಳನ್ನು ಪಡ್ಕೊಂಡಿದ್ದಾರೆ. ಲಿಖಿತ್ ತರುಣ್ ಎಸ್ ಮೂರ್ತಿ ಎಂಬ ವಿದ್ಯಾರ್ಥಿ ಮೂರು ಸಾವಿರದ ನೂರ ಇಪ್ಪತ್ತೆಂಟು ರ್ಯಾಂಕನ್ನು ಪಡೆದುಕೊಂಡಿದ್ದಾನೆ. ಇವರ ತಂದೆಯು ಒಂದು ಸಣ್ಣ ಜಮೀನ್ದಾರರಾಗಿ ರೈತರಾಗಿದ್ದಾರೆ. ಅದೇ ರೀತಿ ಲಿಖಿತ್ ಪಿ ಗುಜ್ಜಾರ್ ಇವನು ಆಲ್ ಇಂಡಿಯಾ ರ್ಯಾಂಕ್ ಏಳು ಸಾವಿರದ ಇನ್ನೂರ ಮೂವತ್ತೊಂದನ್ನು ಪಡ್ಕೊಂಡು ಹಿಡಿದ್ದಾನೆ. ಒಟ್ಟು ಹನ್ನೆರಡೂವರೆ ಲಕ್ಷ ಮಕ್ಕಳು ಎಕ್ಸಾಮ್ ಬರ್ತಿದ್ದು, ಅದರಲ್ಲಿ ಇದರಲ್ಲಿ ಒನ್ ಪಾಯಿಂಟ್ ಏಯ್ಟ್ ಸೆವೆನ್ ಒಂದು ಲಕ್ಷದ ಎಂಬತ್ತೇಳು ಸಾವಿರ ನೆಕ್ಸ್ಟ್ ಸ್ಟೇಜಿಗೆ ಪಾಸ್ ಆಗಿದ್ದಾರೆ. ಅದರಲ್ಲೂ ನಮ್ಮ ಶಾಲೆ ಮಕ್ಕಳು ಇಬ್ಬರು, ಟಾಪ್ ರ್ಯಾಂಕ್ಸ್ಗಳಿಂದ ಬಂದಿದ್ದು ನಮ್ಮ ನಮಗೊಂದು ಸಂತೋಷದ ವಿಚಾರ. ಅದೇ ಅಲ್ಲದೆ ಸಣ್ಣ ರೈತರ ಮಕ್ಕಳು ಹಾಗೂ ಒಂದು ಸಣ್ಣ ವರ್ಕ್ಶಾಪ್ ಇಟ್ಕೊಂಡಂಥ ಮಕ್ಕಳು I I ಟಿಗೆ ಹೋಗ್ತಾ ಇರೋದು ನಮಗಂತೂ ಭಾಳ ಸಂತೋಷದ ವಿಚಾರ ಆಗಿದೆ. ನಮ್ಮ ಶಾಲೆ ಫ್ಯಾಕಲ್ಟಿ ತುಂಬ ಚೆನ್ನಾಗಿದ್ದು, ಆಲ್ ಆಲ್ ಓವರ್ ಇಂಡಿಯಾದಿಂದ ಬಂದಿದ್ದಾರೆ. ಮೊದಲು ಹುಡುಗರೆಲ್ಲ ಮಕ್ಕಳೆಲ್ಲ ಹೊರಗಡೆ ಹೋಗಬೇಕಾದ ಪರಿಸ್ಥಿತಿ ಇತ್ತು. ಇವತ್ತು ಎಲ್ಲದೂ ಇಲ್ಲೇ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದನ್ನು ಸದುಪಯೋಗ ಪಡ್ ಪಡೆದುಕೊಂಡಂಥ ಈ ರೈತರ ಮಕ್ಕಳು ಹಾಗೆ ಹಾಗೂ ಸಣ್ಣ ಕೆಲಸಗಳನ್ನು ಮಾಡ್ಕೊಂಡಿದ್ದಾರಂಥವ್ರು ಈ ರ್ಯಾಂಕನ್ನು ಪಡೆದು I I ಟಿಗೆ ಹೋಗ್ತಾ ಇರೋದು ನಿಜವಾಗ್ಲೂ ಪ್ರಶಂಸನೀಯ. ನನ್ನ ಎಲ್ಲ ಫ್ಯಾಕಲ್ಟಿ ಮೆಂಬರ್ಸ್ಗೂ, ಪ್ರಿನ್ಸಿಪಲ್ಗೂ ಹಾಗೂ ಎಲ್ಲ ಮಕ್ಕಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ. ಆದರೆ.
ಜೆ ಯಾವ ಡೌಟು ನಾವು ಕೇಳಿದರೆ ಹೆಲ್ಪ್ ಮಾಡ್ತಾಯಿದ್ರು. ಜೆ ಇ ಅಡ್ವಾನ್ಸ್ ಲೆವೆಲ್ ತನಕ ನಮ್ಮದು ಸಿಲೆಬಸ್ನ ಕಂಪ್ಲೀಟ್ ಮಾಡಿ ಆ ಥರ ಕ್ವಶನ್ಸ್ನೆಲ್ಲ ಸಾಲ್ವ್ ಮಾಡಿಸ್ತಾಯಿದ್ರು. Chemistry Manu sir, physics Kaimal sir, maths Venkat sir, Narendra sir ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾನು ಅವರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಹೆಸರು ಲಿಖಿತ್ ಅಂತ. ನಾನಿಲ್ಲೇ ಸೆಂಟ್ ಮೇರೀಸ್ I S C ಚಿಕ್ಕಮಗಳೂರಲ್ಲಿ ಓದಿರೋದು. ಜೆ ಇ ಅಡ್ವಾನ್ಸಲ್ಲಿ seven three two one rank ಬಂದಿದೆ. ಎಲ್ಲ ನನ್ನ ಪೇರೆಂಟ್ಸಿಂದ ಮತ್ತು ನಮ್ಮ ಅಮ್ಮನೇ ನನ್ನ ಎಲ್ಲ ಸ್ಟೋರೀಸ್ ಎಲ್ಲ ಕೇಳ್ತಿದ್ರು, ಎಷ್ಟೇ ಬೇಜಾರಿಲ್ಲದೆ ಅವರಿಂದನೇ. ಮತ್ತು ಇಲ್ಲಿ ನಮ್ಮ ಫ್ಯಾಕಲ್ಟಿ ತುಂಬ ಫ್ರೆಂಡ್ಲಿ. ಎಲ್ಲ ಎಷ್ಟೇ ಡೌಟ್ಸ್ ಇದ್ದರು, ಎಷ್ಟೇ ರಾತ್ರಿ ಹೊತ್ತು ತನಕ ಆದರೂ ಕಾದ್ಬಿಟ್ಟು ಹೇಳ್ಕೊಡ್ತಿದ್ರು ನಮಗೆ. ಇಲ್ಲಿ ಎಷ್ಟು ಫ್ರೆಂಡ್ಲಿ ಅಂದರೆ ಎಷ್ಟೇ ಪ್ರಾಬ್ಲಮ್ಸ್, ಪರ್ಸ್ನಲ್ ಪ್ರಾಬ್ಲಮ್ಸ್ ತನಕ ಕೇಳ್ತಿದ್ರು ನಮ್ಮದು. ಆಮೇಲೆ ಅದೇ ದಿನ ಪ್ರಾಕ್ಟೀಸ್, ಕ್ವಶನ್ ಪ್ರಾಕ್ಟೀಸ್, ದಿನ ಲೆಕ್ಚರ್ಸ್ ಇರ್ತಿತ್ತು ನಮಗೆ. ಸಫಿಷಿಯಂಟ್ ಟೈಮ್ ಕೊಡ್ತಿದ್ರು ಸೆಲ್ಫ್ ಸ್ಟಡಿಗೂ. ಅಷ್ಟು ಅದರಿಂದನೇ ಇದು ರ್ಯಾಂಕ್ ಬರೋಕ್ಕೆ ಪಾಸಿಬಲ್ ಆಗಿದ್ದು. ಜೆ ಇ ಮೇನ್ಸಲ್ಲಿ ninety eight point four eight percentile ಬಂದಿತ್ತು. ಅದು ಟೀಚರ್ಸಿಂದ.
ನನ್ನ ಮಗ ಎಟ್ ಫಸ್ಟಿಂದನೂ ಸೆಂಟ್ ಮೇರೀಸ್ I S ಸಿಲೇ ಓದಿದ್ದು. ಅವನಿಗೆ ನಮಗೆ ಕೋವಿಡ್ ಬಂದಾಗ ಒಂದು ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗಿತ್ತು ಸರ್. ಆ ಪ್ರಾಬ್ಲಮ್ಮಲ್ಲೂ ಈ ಇನ್ಸ್ಟಿಟ್ಯೂಟ್ ಅವರು ನಮಗೆ ಭಾಳ ಹೆಲ್ಪ್ ಮಾಡಿದರು.
ಗ್ಯಾವಿನ್ ಸರ್ ತುಂಬ ಹೆಲ್ಪ್ ಮಾಡಿದ್ರು ನಮಗೆ ಇನ್ಸ್ಟಿಟ್ಯೂಟ್.
ಗ್ಯಾವಿನ್ ಸರ್ ಆಗಲಿ, ಇವರಾಗಲಿ, ಎಲ್ಲ ಭಾಳ ಹೆಲ್ಪ್ ಮಾಡಿದರು ಸರ್. ಅದರಿಂದನೇ ನನ್ನ ಮಗ ಇದನ್ನು ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು. ಅವ್ರ ಫ್ಯಾಕಲ್ಟೀಸ್ ಇರಲಿ, ಇನ್ನೊಂದಿರಲಿ, ಭಾಳ ಹೆಲ್ಪ್ಫುಲ್ ಸರ್. ನಾವು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಹೆಲ್ಪ್ ಮಾಡಿದ್ದಾರೆ. ಅದರಿಂದನೇ ನನ್ನ ಮಗ ಇದನ್ನು ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು.
ಆಮೇಲೆ ಇಲ್ಲಿ ಓದೋಕ್ಕೆ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಟೆಸ್ಟು ಮಾಡ್ತಾರೆ.
ಅದು ಅದರಲ್ಲೂ ನಮಗೆ ಫಿಫ್ಟಿ
ಅದರಲ್ಲೂ ಹ್ಞೂ
ಟೆನ್
ಪರ್ಸೆಂಟ್ ಒಂದು ಇದು ಕೊಟ್ಟಿದ್ದರು ಸರ್,
ಟಾಪ್ ರ್ಯಾಂಕರ್ಸಿಗೆ.
ಡಿಸ್ಕೌಂಟಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಕಾಲರ್ಶಿಪ್ ಸಿಕ್ತು ಇನ್ಸ್ಟಿಟ್ಯೂಟಿಂದ.
ಡಿಸ್ಕೌಂಟು. ಅದರಲ್ಲಿಂದನೂ ಅವನಿಗೆ ಹೆಲ್ಪ್ ಆಯಿತು. ಮತ್ತು ಈ ನಮ್ಮಂಥ ಬಡವರಿಗೆ ಇದು ಹೇಳಿ ಮಾಡಿಸಿದಂಥ ಕಾಲೇಜು ಹಾಗೂ ಸ್ಕೂಲ್ ಸರ್.
ನಾವು ಅಂದ್ಕೊಳ್ತೀವಿ ಈ ಥರ ಸ್ಕೂಲಲ್ಲಿ ಕಾಲೇಜಲ್ಲಿ ನಾವು ಓದ್ಸೋಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತೀವಿ.
ಅದರಲ್ಲಿ ಬೇರೆ ಮಾತು.
ನಮ್ಮ ಸರ್ ಗ್ಯಾವಿನ್ ಸರ್ ಅವ್ರ ಹೆಲ್ಪಿಂದ ನಮ್ಮ ಮಕ್ಕಳು ಈ ಅಚೀವ್ ಮಾಡೋದಕ್ಕೆ ತುಂಬಾ ಸಹಾಯ ಆಗಿದೆ.
ಈ ಸಂದರ್ಭದಲ್ಲಿ ಪೋಷಕರ ಹರ್ಷ ಮುಗಿಲು ಮುಟ್ಟಿತು.
Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce.